ಲೋಕವೇ ಇಲ್ಲಿ ಮುದುಕಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರ ನೀನು ರಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ಸೇರಿಕೊಂಡಿತಂತ, ಸೌಂದರ್ಯ ನನ್ನಲ್ಲಿ ಸೇರಿಕೊಂಡಿತಂತ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತ. ಹೇ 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 ಹೇ. ಯಾರ ನೀನು ರಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಯ್ ದುಡ್ಕೊಂಬರೋದಕ್ಕೆ ತಲೆಯಾಗ ಏನು ತುಂಬು ತುಂಬಿ ನಾ ಮದುವೆ ಆಗಿ ಎರಡು ಮಕ್ಕಳನ್ನ ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು BM ಕಟ್ಟಪ್ಪನ ಅಲ್ಲ. ಬಾಲ್ ಅವ್ವ ಈ ಕಡೆ ಬರಾಕತ್ತಾಳಲ್ಲ, ಬಾರ್ಲಿ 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 ಬಾರ್ಲಿ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟುಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯಾನ ಹಡೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ. ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. I don't say nonsense. Danger 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗರ್, 50ಗೆ ಮೇಲ್ಮಥ.
ಅಲ್ಲ, ಬೆಳಿಗ್ಗೆ ಆದ್ರೆ ಸಾಕು ಎರಡು ನಾಯಿ ಬೆನ್ನತ್ತಂಗ್ ಬೆನ್ನ ಹತ್ತಿದ್ದು.
ನಾಯ.
ಮುಂಜಾನೆ ನೋಡಕತ್ತೀನಿ, ಒಂದು ಕಾಣಲ್ಲ, ಎಲ್ಲಿ ಹೋಗ್ಯಾವ? ಇಲ್ಲ ಯಾರೋ ದೊಡ್ಡ ಸಾಹೇಬ್ರು ಇರ್ತಾರಲ್ಲ.
ಹಾ.
ನಮಸ್ಕಾರ ರೀ ಅಪ್ಪ.
ಆ ಸಮಯ ಗದ್ಲಕ್ಕೆ ಬೆತ್ತದ. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ನಾಯಿದಲ್ರಿ ಮನುಷ್ಯರ್ದ.
ಆಹಾ, ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡಿ ಅಂತ ಹೇಳೋದಕ್ಕಾಗಿ ನಾಯಿ ನಮಸ್ಕಾರ ಅಂತ.
ಇಂಗ್ಲೀಷಾ?
ಎಸ್.
ನಿಮ್ಮ ಊರು ಯಾವ್ದು?
ಫಾರೆನ್ಸ್.
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ.
ಆ?
ಸಾರಿ, ಆ ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದು, ಸೂಟ್ಸ್.
ಅಲ್ಲಿಯಪ್ಪ ನಿಮ್ಮ ಹೆಸರು?
Michael Jackson.
ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ನಿಮ್ಮ ಅವ್ವನ ಹೆಸರು?
ಮೇರಿಯಮ್ಮ.
ಏನೋ ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲ ನಿಮ್ದು.
ಸಂಬಂಧ ಇಲ್ಲ ಫ್ಯಾಮಿಲಿ ಗಂಟೆ ಬಿದ್ದ ಮೇಲೆ ಸಂಬಂಧ ಇರಬಾರ್ದಲ್ಲ.
ಏ ಯಾಕೆ ಬಂದಿರಿ ಹೇಳ್ರಿ?
ಶೂಟಿಂಗ್ಸ್ ಮಾಡ್ಲಿಕ್ಕೆ ಬಂದೀವಿ. Shootings
ಶೂಟಿಂಗ ಬಟಿಂಗ
shootings picture shootings picture shooting.
ಪಿಕ್ಚರ ಎಲ್ಲಿ ನಡೀತ್ರಿ?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಜೊಳು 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 ನೀರು ಹೊಕ್ಕಿರ್ತಾವ ಅಲ್ಲಿ ನಮ್ಮ ಶೂಟಿಂಗ್ಸ್.
ಆ ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡೋರು, ನೀವೇನ್ ಕಬ್ಬಿನ ಪಡ ಜಾಲಿ ಕಂಟೆ ಅನ್ನಕತ್ತೀರಲ್ಲ?
ಮತ್ತೆಲ್ಲರೂ ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು?
ಹಾ
ಅದಕ್ಕಾಗಿ ದೊಡ್ಡ ಬಜೆಟಾಗಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ನಾನು ನೋಡಕ್ ಬರ್ತೀನ್ರಿ.
ಬರ್ಬೋದಾಗಿತ್ತು, ಆದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಿಂದ ಹಾಸಿ ಬರಬೇಕಾದ್ರೆ ಎಡವಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ ಪಡ್ಕೊಂಡ್ಬಿಟ್ಟಾಳ ಆಕಿ. ಹಿಂಗಾಗಿ ಹೊಸ ಹೀರೋಯಿನ್ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ವಲ್ಲ.
ಯವ್ವ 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 ಯವ್ವ,
ಪಾಪ ನಿಮ್ಮವ್ವ ತೀರ್ಕೊಂಡ್ಬಿಟ್ರಿ.
ಏಯ್ ಆಕೆ ಸತ್ತ 20 ವರ್ಷ ಆಗೈತಿ.
ಮತ್ತೆ ಯಾಕೆ ಯವ್ವ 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 ಯವ್ವ
ಅದು ನಮ್ಮೂರಾಗ ಎಲ್ಲಾರು ಹೇಳ್ತಾರೆ, ನೀ ಎಷ್ಟು ಚಂದದಿ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಮುದ್ದು ಮುದ್ದಾಗಿದಿ ಅಂತಾರ.
ಏನಂತ? ಯಾ ಯವ್ವ, ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ಅವ್ರು ಹೇಳಿದವ್ರು ಸಿಗ್ಬೇಕು. ಬೆಳತನಕ ಚಾ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತು ನೋಡು ಅವ್ರನ್ನ.
ಯಾಕಟ್ಟ ಅಸದಿ ನೆನಪ ನಾನು?
ಏ ಚಂದ, ಬರೇ ಚಂದ ಅಂತ ಹೇಳ್ಯಾರ ಅವರು. ಚಂದಕ್ಕಿಂತ ಚಂದ ನೀನೇ ಸುಂದರ. ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ. ಅಂದ ಚಂದವ ನೀನೇ ಅಂದವ, ಅಂದ ಚಂದವ ನೀನೇ ಅಂದವ, ಅಂದ ಚಂದ ಚಂದ ಅಂದ ಚಂದುಳ್ಳಿ ಚಲುವೆ ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೇ ಸುಂದರ. ವಾ, ತುಂಬ ಚೆನ್ನಾಗಿದ್ರಿ.
ಅದು ನನಗೆ ಬಾಳ ದಿನದ ಆಸೆ ಐತೆಪ್ಪ,
ಏನು
ಸಿನಿಮಾದಾಗ ಹೀರೋನಿ ಪಾತ್ರನ ಮಾಡ್ಬೇಕಂತೇಳಿ.
ಸಿನಿಮಾದಾಗ ಹೀರೋಯಿನ್ ಪಟ್ಟು ಮಾತ್ರ ಮಾಡ್ಬೋದು ಮಾಡ್ಬೋದು, ಚಾನ್ಸ್ ಸಿಗುತ್ತೆ.
ಹಾ
ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವು ನಿಮ್ಮನ್ನ ಸ್ವಲ್ಪ ಚೆಕ್ಸ್ ಮಾಡಬೇಕಲ್ಲ.
ಏನದು?
ಮೊದಲು ನಾವು ನಿಮ್ಮದು ಸೊಂಟ ಚೆಕ್, ಸಾರಿ ಕಂಠ ಚೆಕ್ ಮಾಡಬೇಕು.
ಆ ಕಂಠ ಅಂದ್ರೆ ಹಾಡು ಹಾಡ್ಬೇಕೇನಪ್ಪ?
ಎಸ್, ಇಲ್ಲ ಬಾಹುಬಲಿ ಒಂದು ಯಾವ್ದಾದ್ರು ದೊಡ್ಡ ಡೈಲಾಗ್ ಹೇಳಿಬಿಡ್ರಿ
ಹಾಡಾಕ ಒದ್ದಾಡ್ತೀನಿ ನಾನು, ಇನ್ನು ಡೈಲಾಗ್ ಎಲ್ಲಿ ಹೇಳಿ?
ಪ್ಲೀಸ್, ಹಾಡಿ.
ಹಾಡ್ಲೇ ಪಾಡ್ತೀನಿ ತಡ.
ಯಾಕೆ? ಓಕೆ.
ಸಂತಿಗೆ ಬಂದಾಗ ಭೆಟ್ಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೆಟ್ಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳ ಜೀವ ಅಳತೈತಿ ಊರಾಗ ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. Good, very good, very good, very good. ಧ್ವನಿ ತುಂಬ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ತಿದ್ದಬೇಕು. ತಿದ್ದೋಣ ತಿದ್ದೋಣ. I like it, I like it, I like it. ಈ ನಿನ್ನ ಥಳಕು ಪುಳಕನ್ನು ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. I like it, I like it, I like it.
ಅಲ್ಲ, ಮಾತಾಡಕತ್ತಿರ ಅಂತ ಗೊತ್ತಾಗತೈತಿ, ಏನು ಮಾತಾಡಕತ್ತಿರ ಒಂದು ತಿಳಿಯವಲ್ಲ ನನಗೆ.
ನಮ್ಮ ಮಾತು ಬುದ್ಧಿವಂತರಿಗೆ ಮಾತ್ರ,
ನಚ್ ಅಂದ್ರ ನನ್ ಬುದ್ಧಿ ಇಲ್ಲನಪ್ಪ.
ನಾನು ನೀವು ತಿಳ್ಕೋಬೇಕು.
ಏ ಅಲ್ಲ,
ಈಗ ನಿಮ್ಮದು ಹಾಡು ತುಂಬ ಚೆನ್ನಾಗಿದೆ.
ಹೌದಾ?
ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನನ್ ಸೀನ್ ಏನಂತ ಹೇಳ್ರಪ್ಪ.
ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ,
ಅಲ್ಲಿ ಬಂದು ನೀವು ಗಂಡನಿಗೆ ಹಾಲು ಕೊಡಬೇಕು, ಹಾಲು ಕೊಡಬೇಕು.
ಏನ್ ಕೊಡ್ಬೇಕ? ಅಯ್ಯ, ಮುಂಜಾನೆ ಎದ್ದು ಕೂಡಲೇ ಇಡೀ ಊರಿಗೆ ಹಾಲು ಕೊಡ್ತೀನಿ, ಗಂಡ ಕೊಡಂಗಿಲ್ಲ ನಾನು.
ನಾನು ಹಾಲು ಮಾರ್ಕೊಂಬ ಅಂತ ಹೇಳಿಲ್ಲ ನಿಮಗೆ.
ಹಾ,
ಗಂಡಗ ಫಸ್ಟ್ ನೈಟ್ ದಿವಸ ಹಾಲು ಕೊಡ್ರಿ ಅಂತ ಹೇಳಿದ್ ನಾನು.
ಅಷ್ಟ ಹೌದಿಲ್ರಿ?
ಓಕೆ, ಪ್ಲೀಸ್ ಪ್ಲೀಸ್, ಚಂದ ಆಗ್ಬೇಕು.
ಹೆಂಗ ತೊಗೊಂಬರ್ತೀನಿ ನೋಡಪ್ಪ ಈಗ ಹಾಲು. ಗಂಡ, ಲೇ ಗಂಡ,
ಹಾಂ, ಗಂಡ ವಾ ಲೇ ಗಂಡ,
ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನು ಸರಳ ಕುಡಿತೀಯೋ ಅಂಗಾತ ಕೆಡಿ ಬಾಯಾಗ ಸುರು ಅಂದ್ಯೋ. ಬರ್ಲೇ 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 ನಿನ್ನ ಅಮ್ಮ.
ಬಾ ತೊಗೊಂಬ ಹಾಲು ತೊಗೊಂಬ ಇಲ್ಲಿ.
ನೀವೇನ್ರಿ ಹೊಡ್ಯಾಕ ಬರಕತ್ತೀರಲ್ಲ
ಮತ್ತ ಹೊಡಿಯೋಂಗ ಕೇಳಕತ್ರಿ. ಅವನ ಗಂಡ ಬದುಕ್ಯಾನ ಸತ್ತಾನವ.
ಯಾಕ?
ಈ ರೀತಿ ಗಂಡಗೆ ಹಾಲು ಕುಡ್ದ, ಇದು ಗಂಡಗೆ ಹಾಲು ಕೊಟ್ಟಂಗೆ ಆಗ್ಲಿಲ್ಲ.
ಹ್ಮ್,
ಇದು ಗಂಡ ನಿನ್ನ ತಿಂಡ್ರಿ ಎಟ್ಟು ಹೇಳಂದಂಗೆ ಆತಿದು.
ಹೆಂಗ್ ಬರ್ಬೇಕಪ್ಪ?
ಹೆಂಗೆ ಹೆಣ್ಮಕ್ಳು ನೀವು, ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ್ಮಗನೋ ಸತಿ ಬಕ್ಕಬಾರ್ಲೆ ಬಿದ್ದಿರ್ಬೇಕವ.
ಹೌದಾ?
ಅದು ಹಂಗಿರ್ತಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಈಗ. ಸರ್, ಆ ಒಮಿನಿ ಹಿಂದೆ ತೊಗೋಬೇಕಾರೆ ಹೇಳಿದ್ನಲ್ಲ, ಆ ಮ್ಯೂಸಿಕ್ ಬಾಕ್ಸ್ ಸ್ವಲ್ಪ ಜಗ್ಗಿ ಅದನ್ನ.
ಇದ್ಯಾಕೆಪ್ಪ ಹಾ ಮಾಡ್ಬೇಕು?
ಗಂಡ ಒಬ್ಬ ಇರ್ತಾನ, ಜೋರು ಉಸುಲು ಬಿಟ್ರೆ ಪಡ್ನ ಬಡದು ಬಿಡ್ತಾನವ.
ಹಾ, ಓಹೋ,
ಅದಕ್ಕೆ ಉಸುಲು ಬಿಟ್ಟಾಳೋ ಇಲ್ಲೋ ಬಂದವರ ಶರ್ಗನ್ನ
ಹ್ಮ್, ಹಿಂಗ್ಯಾಕೆ ತಗದ್ ಹಿಂಗ್ ಮುಚ್ಕೋಬೇಕ?
ಹಿಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಮುಚ್ಚಿದ್ರ
3 ದಿವ್ಸಕ್ಕೆ ಬಕ್ಕಬಾರ್ಲೆ ಬಿಡೋದತ್ತದು.
ಬಿಚ್ಚ ಒಗದ್ರ
ಎಲ್ಲ ಅವಾರ್ಡ್ ನಿಮ್ಗೆ. ಓಮಿನಿ ಧಾನ್ಯ ದಿಸ್ಕೊಂಬರೋದು ಎಲ್ಲ ತುಂಬ್ಕೊಂಡು ಹೋಗ್ಬಿಡೋದು ಹಂಗೆ. ಬರ್ರೇ ತುಂಬ್ಕೊಂಡು ಹೋಗೋದಟ್ಟ.
ಇಷ್ಟ ಅದಿಲ್ಲಪ್ಪ.
ಇಷ್ಟ ಇಷ್ಟು ಬಂದ್ರೆ ಕೆಲಸ ಆಕತಿ.
ಈ
ಹಾಕೊಂಡು ಕಡ್ಕೊಂಡು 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 ಮಾಡಿದ್ರೆ
ಗೊತ್ತಿಲ್ರಿ, ಹೇಳ್ಕೊಡ್ರಿ. ಈ ಬರ್ತೀನಿ ನೋಡ್ರಿ, ಹೆಂಗ್ ಬರ್ತೀನಿ.
ನಿಮ್ಮ ಹಾಂ ಅಂದ್ರೆ ಮೊದಲ ಹೋಗಿ ಹಾಲು ಇಟ್ಟು ಬಂದಿರ್ತಾರನ ಅಲ್ಲಿ.
ಈಗ
ಮತ್ತೇನು ಹಿಂಗೆ ಹಿಂಗೆ ಏನಿದು ನಡಿಗೆ? ಹಾಲು ಕೈಯಾಗಿರ್ಬೇಕದು.
ಹಾಲು ತರ್ಬೇಕಲ್ಲ
ಅವ ಕುಡಿತಾನವ, ಹೋದ್ಸನ ಓಡಿ ಹೋಗ್ಬಿಡ್ಬೇಕು ಗಂಡನ ಕಡೆ ಹೆಂಗ ತಗೊಂಡು.
ಯಾಕ್ರಿ?
ಈ ನಮೂನಿ ಬಂದ್ರೆ ಹಾಲು ತುಳುಕಿ ಬಿದ್ದು ಬಿಡ್ತಾವು.
ಓ
ಸೂಕ್ಷ್ಮಿ ಸೂಕ್ಷ್ಮಿ ಕಾಲ ಹೆಂಗ ನೀವು ಗ್ಲಾಸ್ ಒಮ್ಮೆ ಗಂಡಗೆ ಹಾಲು ಕೊಟ್ಟಿರಲ್ಲ ಒಮ್ಮೆ ನೀವು.
ಏ ಯಪ್ಪ, ನನ್ನ ಮದುವೆನೇ ಆಗಿಲ್ಲ ಇನ್ನು.
ಓ ಸಾರಿ ಸಾರಿ, ನಾ ಅಲ್ಲಿ ಹೋಗ್ಬಿಟ್ಟಿದ್ದೆ.
ಹಾ
ಅದು ಗ್ಲಾಸ್ ಹಿಡ್ದಾಳೋ ಇಲ್ಲೋ ನಡಿಗೆ ಅಂದರೆ ಬೆಕ್ಕಿನ ನಡಿಗೆಯಲ್ಲಿ ಕ್ಯಾಟ್ ವಾಕ್ನಲ್ಲಿ ಬರಬೇಕು.
ಹಾ, ಹಂಗ ಬರ್ತೀನಿ ತಡಿಯಪ್ಪ.
ಹ್ಞೂ ಬನ್ನಿ ಬನ್ನಿಪ್ಪ.
ರೀ ಏನ್ರಿ? ಯಾಕ್ರಿ?
ಹೆಂಗೆ ಇದು ನೀವು ಗಂಡನ ಒಳ ತಗೋವಲ್ರಿ, ಗಂಡನ ಒಳ ತಗೋರಿ ನೀವು.
ಏ ಯಪ್ಪ, ಗಂಡನ ಹೆಂಗ ಒಳಗ್ ತಗೋದ?
ಹಂಗೆ ತಿಳ್ಕೊರಿ, ಗಂಡ ಅದಾನಲ್ಲಿ, ಗಂಡ ಅದಾನಲ್ಲಿ ಹಿಂಗೆ ತಗೋರಿ.
ಏ ಯವ್ವ, ಇದ್ರ ಕೈಯಾಗ ಒಳಗೆ ಸಿಗಿಬಿದ್ನೇವ ನಾನು ಆ ಕಡೆ.
ಚಂದ ತಗೋರಿ, ಚಂದ ತಗೋರಿ. ಗಂಡನ ತಗೋಲಿಕ್ಕೆ ಪಿಕ್ಚರ್ ಇಟ್ಟಾಗುಲ್ಲ. ಎತ್ತು ಎತ್ತು ಸಾಕು. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಬಂದ್ರಿ.
ರೀ ಏನ್ರಿ?
ಹಾಂ ಹರಿ, ಏನೂ ಇಲ್ಲ ರೀ, ಏನೂ ಇಲ್ಲ.
ನೀನು ಇಲ್ಲಂತ ಯಾಕಂತೀರಿ?
ಹೇ ಥೂ.
ಇವತ್ತು ನಮ್ಮ ಫಸ್ಟ್ ನೈಟು. ಹಂಗೆಲ್ಲ ಅನ್ಬಾರ್ದು.
ಹಾಂ,
ಹಾಲು ತಂದಿಲ್ ಕುಡಿ ಬರ್ರಿ ಬರ್ರಿ.
ಇವಾಗ ಸಾಕು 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 ಸಾಕು, ಗೆದ್ದು ಬಿಟ್ರಿ, ಗೆದ್ದು ಬಿಟ್ರಿ. ನೀವೇನ್ರಿ ಮೇಡಮ್ ಒಂದ ಮಾತಿಗೆ ಎರಡು ಸಲ ಬೈದದಕ್ಕೆ ಪರಕಾಯ ಪ್ರವೇಶ ಮಾಡಿಬಿಟ್ರಿ ನೀವು.
ಹಂಗ ನೋಡ್ರಿ ನಾನು.
ನೀವು very good, very good, very good. ಹಾಂ, ಓ ನಮ್ಮ ಪಿಕ್ಚರ್ ಹೆಸರು ಸುಂದರವಾದ ನಗುಮುಖದ ದ್ಯಾಮವ್ವ.
ಅಲ್ಲ, ಪಿಕ್ಚರ್ ಹೆಸರು ಏನಂತ ಹೇಳ್ರಿ? ಹಾ, ಇದೇನೇಪ್ಪ ವಿಚಿತ್ರ ಐತೆ ಹೆಸರು.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಹೆಸರು ಸಿಗವಲ್ತು.
ಹಾ
ಅದಕ್ಕೆ ನಾವು ನಗುಮುಖದ ದ್ಯಾಮವ್ವ ಅಂತ ಪಿಕ್ಚರ್ ಹೆಸರಿಟ್ಟಿವಿ. ನಮ್ಮ ಪಿಕ್ಚರ್ನಾಗ ಹೀರೋ ಇಲ್ಲ, ಒಬ್ಬಳೇ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಮತ್ತ ಹಾ, 8 ಮಂದಿ ವಿಲನ?
ಹೌದು, ಒಬ್ಬಾಕಿ ಹೀರೋಯಿನಿ ಮೇಲೆ 8 ಮಂದಿ ವಿಲನ್ಗಳು 8 ಸಲ ರೇಪ್ ಮಾಡ್ರೆ ಆಕೆ ನಕ್ಕೊಂತ ಇರ್ಬೇಕು.
8 ಮಂದಿ ವಿಲನು 8 ಸಲ ರೇಪ್ ಮಾಡಿದ್ರೆ ನಕ್ಕೋತಿರ್ಬೇಕು.
ಅದಕ್ಕಾಗಿ ಟೈಟಲ್ ಇಟ್ಟಿವಿ ನಗುಮುಖದ ದ್ಯಾಮವ್ವ ಅಂತ.
ಹೆಂಗ ಹೋಯಪ್ಪ?
ಫಸ್ಟ್ನೇದು ರೇಪ್ ಮಾಡಿ ಹೋದ ತಕ್ಷಣ ಏನೂ ಆಗಿಲ್ಲ,
ಎರಡನೇದು,
ಹುಚ್ಚಿವ, ಏನೂ ಆಗಿಲ್ಲ,
ಮೂರನೇದು,
ಹಂಗ ಏನು ಮಾಡ್ತಾವೋ ಏನು, ಏನೂ ಆಗಿಲ್ಲ.
ಏಯ್ ಏನೂ ಆಗಿಲ್ಲ, ನಾ ಕಕ್ಕೆಲ್ಲ ಬದುಕ್ತಾಳ. 8 ಮಂದಿ 8 ಸಲ ರೇಪ್ ಮಾಡ್ರೆ ಸತ್ತ ಹೋಗ್ತಾಳೆ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಹಾ,
ಆ ಕೇಳ್ರೆ ಸುಸ್ತಾಗಿ ಚಕ್ರ ಬರಂಗ್ ಬೀಳಂಗೆ ಕಾಣಲ್ಲ ಅಂದ್ರೆ ಮತ್ತೆ ಸಲ ಹಚ್ಚೋದು, ಮತ್ತೆ ಕರ್ಕೊಂಬರ್ದಕ್ಕಿನ ಆನ್ the spot reaction ಕೊಡ್ಬೇಕಾಕಿ.
ಅಯ್ಯವ್ವ, ಇದೇನ್ ಪಿಕ್ಚರ್?
2 ಸಲದಾಗ ಮತ್ತೆ ಕೆಲಸ ಮುಗಿರ್ಬೇಕು ಇಬ್ರದು.
ಆ ಟಾಪ್ ಆ್ಯಂಡ್ ಟಾಪ್ನಾಗ ಹೋಗ್ಬೇಕಲ್ಲ ಹಂಗೆ ಪಿಕ್ಚರ್.
ಏಯವ್ವ, ಟಾಪ್ ಅಂಡ್ ಟಾಪ.
ಹ್ಞೂ, ರೇಪ್ ಅಂದ್ರೆ ಹಂಗೆ ಇರ್ತದು. ಮತ್ತೆ ಸೀರೆ ಚೇಂಜ್ ಮಾಡಿ ಮತ್ತೆ ಬರೋದು ರೇಪ್ ಮಾಡ್ತಾರೆ.
ಹಾ,
ಹ್ಞೂ, ಮತ್ತೆ ಸೀರೆ ಬೇರೆ ಬೇರೆ ತರಬೇಕು. 8 ಮಂದಿ ವಿಲನ್ಗಳು ಕಲರ್ ನೋಡ್ತಾರ, ಸೀರೆ ಕಲರ್ ನೋಡ್ತಾರ ಅವ್ರು. ಅಂದ ಮೇಲೆ ರೇಪ್ ಮಾಡ್ತಿರ್ತಾರೆ ಅವರು.
ಇದ್ಯಾ ಪಿಕ್ಚರ್?
ಲಾಸ್ಟಿಗೆ ಗೂಳಿ ಬಿಡ್ತೀವಿ, ಗೂಳಿ ಕೆಂಪು ಡ್ರೆಸ್ ಹಾಕಿದ ಗೂಳಿ. ದೊಡ್ಡ ಪಿಕ್ಚರ್ ಅದು.
ಹೌದಾ?
80 ತಿಂಗಳು ಶೂಟಿಂಗ್ ಇದು.
80 ತಿಂಗಳ?
ಹ್ಞೂ, ಮತ್ತೆ ಗಂಡ್ಮಕ್ಳಿಗೆ ಗೋಡಂಬಿ ದ್ರಾಕ್ಷಿ ಮೊಣಕ ತಿರ್ಗಿ ಕರ್ಕೊಂಡ್ಬೇಕಲ್ಲ, ರೇಪ್ ಮಾಡ್ತಿರ್ತಾರೆ ಅವರು, ಸುಸ್ತಾಗಂಗಿಲ್ಲ.
ಯಾಕ? ಅಯ್ಯೋ ಕರಮ್ ಕಾಂಡ ನಡೆಯುವ ಅವನ ಕಡೆ.
ಹಾಂ ಬನ್ನಿ ಹೋಗೋಣ, ನಿಮ್ಮ ಡ್ರೆಸ್ ತೊಗೊಂಬರ್ರಿ.
ಏ ಅಲ್ಲ, ನಿಮ್ಮ ಮೊಸಳಿ ತೋರ್ಸ್ರಿ ಸ್ವಲ್ಪ.
ಮತ್ತೆ ಇಷ್ಟೊತ್ತರ ಏನು ನೋಡಿದ್ರಿ ನೀವು?
ಹಂಗಲ್ರಿ, ಚಾಳಿಸ್ ಅವ್ನ್ ತೆಗೆದು ತೋರ್ಸ್ರಿ.
ಚಾಳಿ ಸೈನ್ 50.
ಅದು ಕಟ್ಕೊಂಡು
ಏ ಮೇಡಮ್, ಇದು ಗೂಗಿಲ್
ಅದೇ ಗೂಗಿಲ್ ತೆಗೆದು ತೋರ್ಸ್ರಿ.
ಬೇಡ, ಕಾಲ್ಮರ್ಲಿ ಹೊಡಿತೀರಿ.
ತೋರ್ಸ್ರಿ. ಏನ?
ಈ ಕಡೆ ನಮ್ಮ ಕಡೆ ಆಡ್ರಿ, ದೂರ ನಿಂತು ನೋಡ್ಬೇಕಾ?
ಹಾ. ಅಯ್ಯೋ ನಿನ್ ಹಣ ಎತ್ತಿ ನಿನ್ಗೇನು ಬರಬಾರ ಬಂದೈತೆ? ಕೋಳಿ ತತ್ತೆ ಅಂತ ಕಣ್ಣು ಮಾಡ್ಕೊಂಡು ಏನಿನ್ ಆಕಾರ ಇದು?
ಎಲ್ಲ ನಿನ್ನ ಸಲುವಾಗೆ.
ಯಾಕ
ನೀ ನನ್ನ ಮದುವೆ ಆಗ ಒಲ್ಲೆ ಅನ್ನಕತ್ತಿ, ಅದಕ್ಕೆ ಫಾರಿನರ್ಸ್ದಂಗೆ ಇಂಗ್ಲೀಷ್ ಕಲ್ತ್ರಿ ನೀನು ನನ್ನ ಮದುವೆ ಆಕೈತಿ ತಿಳ್ಕೊಂಡು ಇಂಗ್ಲೀಷ್ನಾಗ ಕಲ್ತು ಬಂದಿನ ನಾ ಈಗ.
ನಿನಗೆ ಇಂಗ್ಲೀಷ್ ಬರ್ತಾವ?
ಏ ಬೆಳಗ್ಗೆ ನಾಷ್ಟ ಇಂಗ್ಲೀಷು, ಮಧ್ಯಾಹ್ನದ ಊಟ ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್ನಾಗನ ಹಿಂಗೆ ಮಕ್ಕೊಂಬಿಡ್ತೀನಿ ಹಿಂಗೆ
ಹಿಂಗ್ ಮಕ್ಕೊಂಡ್ರೆ ಇಂಗ್ಲೀಷ್ ಅನ್ನೋದು?
ಪೂರ್ತಿ ಫುಲ್ ಇಂಗ್ಲೀಷ್.
ಹಂಗಾರ ಕೇಳ್ತೀನಿ ಹೇಳ್ತೆ.
ಏನು <laughs> ಸಿಲ್ಲಿ ಕ್ವಶನ್ಸ್.
ಅವಾಗ ಏನಂತಾರ?
ಏನದು?
ಅವ್ವ.
ಔಸ್
ಅಪ್ಪಗ?
ಮ್ಯಾಲೆ ಐತೆ, ಅದು ಮ್ಯಾಲೆ ಐತಿ.
ಅಕ್ಕಗ?
ಸಾಕು.
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಮಾಡ್ಯಾರ ಅವರು.
ಯಾಕ?
ಅವ್ರು ಅರ್ಧ ಸಾಲಿ ಕಲ್ತಾರ, ಗುರುತಿಲ್ಲ ಅವ್ರಿಗೆ. ಕಕ್ಸ್
ಏನ
ಕಕ್ಸ್ ಕಾಕಾ ಸಣ್ಣ ಬರ್ತಾನವ, ಕಾಕಾ ಬಾಯಿಲ್ ಅಂದ್ರೆ ಓಡಿ ಬರ್ತಾನವ, ಕಕ್ಸ್ ಅನ್ಬೇಕು ಓಡಿ ಬಂದ್ಬಿಡ್ತಾನವ ಪಟ್ನ.
ಅದೇ ಕಕ್ಸ್? ಹಾ, ಈ ಕೇಳ್ತೀನಿ, ಎಲ್ಲಾರು ಸರಿ ಹೇಳ್ಬೇಕು. ಅವ್ವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳಿಗೆ ಏನಂತಾರ?
ಸಾರಿ, ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ, ಅಷ್ಟ ಸಣ್ಣ ಅವು, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ.
ಯಾಕ?
ಹಾಂ ಹ್ಞೂ ಔಟ್ ಕಲಾಸ್,
ಏನ
ಹಾಂ ಹ್ಞೂ ಔಟ್ ಕಲಾಸ್.
ಮೊದಲಿದ ಕೇಳ.
ಏನದು?
ಅವನ ಅಕ್ಕನ ತಂಗಿ ಮಗಳು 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 ಸೋದರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ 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 ಸ್ವಾದರ್ತಿ ಮಗಳಾಸ್ ಲಾಸ್ಟ್ ಅಸ್ ಹಚ್ಚಿಬಿಟ್ರೆ ಇಂಗ್ಲೀಷ್ ಅದು ಪೂರ್ತಿ ಫುಲ್ ಇಂಗ್ಲೀಷ್.
ಇಟ್ಟ ಇಂಗ್ಲೀಷ್. ಇದಕ್ಕೇನಂತಾರ?
ಕೂಲ್ಸ್ ಕೂಟ್ಸ್ ಅಂಗೀಸ್.
ಇದಕ್ಕ ಇದಕ್ಕ
ಕೈ ಬಿಡು,
ಯಾಕ?
ಆ ಯೋಗ್ಯತೆ ಇಲ್ಲ ನಿನಗಂದ್ರೆ.
ಯಾರು ಹೊಗ್ಗ ಹಿಡ್ಜ?
ಎದುರದು ಏಯ್ ಕೈ ಬಿಡು, ಬಿಡು ಅದನ್ನ ಬಿಡು, ಬಿಟ್ಟ ಮೇಲೆ ಮಾತು ಬರ್ತದೆ ನನಗೆ.
ಯಾಕ?
ಅವ್ವ ಹಾಗೆಲ್ಲ ಜಗ್ಗಾಡಬಾರ್ದು ಅದನ್ನ.
ಯಾಕ?
ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಜಗ್ಗಿ ಬಿಟ್ರೆ ಇದು ಕುಲ್ಲ ಆಗತ್ತಾ. ಆಮೇಲೆ who is responsible for that?
ಏ
ಎಲ್ಲರೂ ಕಣ್ಣು ಮುಚ್ಚಿ ಓಡಿ ಹೋಗ್ಬಿಡ್ತಾರ.
ಬರ್ಮಡ ಉಲ್ಟಾಕೊಂಬಂದಿ ನೋಡ.
ಉಲ್ಟಾ ಇದ ಸೀದಾ ವಿ ಬರಬರಿದ.
ಜೀಪು ಮುಂದಿರ್ಬೇಕು.
ಏ ನಮ್ಮ ಗಂಡಸ್ರ ತ್ರಾಸ ನಮ್ಗೆ ಗೊತ್ತದು.
ಯಾಕ?
ಇತ್ತಿತ್ತಲಾಗಿ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಿಟ್ಟಾರ, ತೂತ್ ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ ಅವರು. ಇದು ಬಂದಾಗ ಚರ್ಗಿ ತಳಗಿಡಾಕ ಸಹಿತ ಪುರ್ಸತ್ತು ಕೊಡಾಗಿಲ್ಲ ನಾವು. ಚರ್ಗಿ ಹಿಂಗೆ ಬಗಲಾಗ ಇಟ್ಕೊಂಡು ಹಿಂಗೆ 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 ಮಾಡೋದಕ್ಕೆ ಪಡೆಡೆಡೆಡೆ ಅಂತ ಹೋಗ್ಬಿಟ್ಟಿರ್ತದ. ಆದ್ರೆ ಅದಕ್ಕಿಂತ ಶಾಣ್ಯರು ನಾವು ಆಗ್ಬಿಟ್ಟಿವಿ ಈಗ. ಹಿಂದೆ ಜಿಪ್ ಇಟ್ಟಿರ್ತೀವಿ, ಎಟ್ ಬೇಕಾದ್ರೆ ಸ್ಪೀಡ್ನ್ಯಾಗ ಬರಲಿ ಅದು. ಜಿಪ್ ತೆಗೆದು ಬಿಟ್ಟಿವಿ, ಹೊಡಿ 2 ಎಕರೆ ಅನ್ನೋದು ಹಂಗೆ.
ಅದು ತೊಳ್ಕೋದ್ ಹೆಂಗ, ಬರೋದ್ ಹೆಂಗ ಯಪ್ಪ?
ಒಟ್ಟ ತ್ರಾಸಿಲ್ಲ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಹಿಂಗೆ ಹಿಂಗೆ ಮಾಡ್ಕೊತ ಬಂದ್ಬಿಡ್ದು ಹಿಂಗ. ಆದ್ರೆ ಒಂದು 5 ನಿಮಿಷ ನೊಣ ಅಡ್ಡಾಡ್ತಾವ, ಉಸ್ ಉಸ್ ಅಲ್ಬೇಕು.
ಎಷ್ಟೋ
ಏ ಹಂಗೆಲ್ಲ ಹೇಸ್ಕೋಬಾರದು. ಅದ್ರಾಗ ವಿಟಮಿನ್ ಇ ಸಿ ಇರ್ತದೆ, ವಿಟಮಿನ್ ಇ ಸಿ ಇರ್ತದೆ.
ಏನ ಏ ಇಸಿ ಮೊಸಡವನ ಇಸಿ ಇರ್ತೈತಿ ಇದೇನ ಏನ
ಅದು ಟೊಯ್ ಅವಿ, ಅದು ಟೊಯ್, ಅದು ಚಂದ ಕಾಣುತ್ತಾರೆ ಟೊಯ್, ಅದು ತೆಗಿಬಾರ್ದು ಬಿಡು. ಅದೇ ಟೊಯ್ ಅವಿ, ಟೊಯ್.
ಒಗದ್ ಹಾಕಿ ಜಂಪರ್ ತಂದು ಟೊಯ್ ಟೊಯ್ ಏನಾಕತ್ತೇನೆ ಇಲ್ಲಿ?
ಈ ಜಂಪರ್ ನೀದು ಅದಕ್ಕೆ ಕುತ್ತಿಗೆ ಹಾವು ಬಿಗದಂಗಾಗಿತ್ತು ನೋಡು.
ಹಾ ನಮ್ಮ ಅಕ್ಕಂದಿದ
ವಾವ್, ನಿಮ್ಮ ಅಕ್ಕಂದ 1 get 1 free.
ಏನ
ಈ ಜಂಪರ್ ಹಾಕಿ ಕೊಡ್ತೀನಿ.
ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬರ್ತೀನಿ ಇಂಗ್ಲೀಷ್ ಹೇಳ.
ಹಾಂ ಪ್ಲೀಸ್. ಎಸ್,
ಅಣಿಸ್ ಕಣ್ಣಸ್ ಮೂಗಸ್ ಬಾಯಿಸ್ ಕದಸ್ ಕುದ್ಗಿಸ್
ಹೆಚ್ಚಿಗೆ ಬಿಡುವ ಪುಣ್ಯ ಬಂದ್ಬಿಡುತ್ತೆ ನೋಡಿ ನಿನಗೆ.
ಓ ಯದಿಸ್.
ಓ ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. JCB
ಹಿಂಗ ಯಾಕಾಗಿ ಬಂದು ಹೇಳು.
ನಿನ್ನ ಸಲುವಾಗಿ ಅವಿ.
ಯಾಕ
ನಿಮ್ಮ ಮಾವ ಬಂದಾಗ ಮದುವೆ ಆಗಲ್ಲ ಹೋಗಂತಿದಿ, ಅವ್ನು ಇಲ್ಲಾರ್ದಾಗ ಮದುವೆ ಹಾಕಿಲ್ಲ ಅಂತಿದಿ. ಇವತ್ತೇನು ಅನ್ನೋದು ಗ್ಯಾರಂಟಿ ಹೇಳ್ಬೇಕು ನನಗೆ, ಯಾಕಂದ್ರೆ ವಿಡಿಯೋ ಮಾಡ್ಕೊಳತ್ತೀನಿ ನನಗೆ
ಚಿಂತೆ ಮಾಡಕ್ ಹೋಗ್ಬೇಡ, ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮ ಮಾವ ಅದು ಹುಡ್ಕೊಂಡು ಮರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ, ಅವ ಬರ್ಗೂಡ್ದ ಮದುವೆ ಹೋಗ ನಡಿ
ಮಾಡ್ಕೊಳತ್ತಿಲ್ಲ. ಹ್ಞೂ ಅವಿ ಈಗ ಹ್ಞೂ ಅಂದ್ಬಿಟ್ರಿ ಸರ, ವಿಡಿಯೋ ಕಾಲ್ ಕಟ್ ಮಾಡಿ ನನಗೊಂದು ಮ್ಯೂಸಿಕ್ ಬರ್ತದೆ ಚಂದೊಂದು.
ನಡಿ ಹೋಗೋಣ.
ನಡುವೂರಾಗ ಕಡದರ ಕಡಲಿ, ನಡುವೂರಾಗ ಕಚ ಕಚ ಕಡಲಿ, ತರತಿನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲೇ, ನಾ ತಿಳಿದಾಗ ಹಗಲಿಲ್ಲ. ನಡುವೂರಾಗ ಕಡದರ ಕಡಿಲಿ, ತರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲೇ, ನಾ ತಿಳಿದಾಗ ಹಗಲಿಲ್ಲ. ನಿಮ್ಮಪ್ಪದನಲ್ಲ ಯಾರ ನನಗಿಲ್ಲ, ನಿಮ್ಮಪ್ಪದನಲ್ಲ ಯಾರ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಗಾಗಿ ಬಾರ ತರಡ ಹಿಂದಿಲ್ಲ, ಗೆಳತಿ ನೋಡುನ ಮುಂದಿಂದ ಸಜ್ಜಾಗಿ ನಿಲ್ತೀನಿ ನಾ ಹಿಂದೆ. ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ಕಣ್ಣ ಮುತ್ತು ಮನಸ್ಸು ನೋಡಿ ಪ್ರೀತಿ ಮಾಡಿದಾಗಿ. ಜೋಡ ಎನ್ನೆಲ್ಲ ಬಿಚ್ಚಿಕೊಂಡ ಸಾಲಿಗೆ ನಿನ್ನ ಹೋದಾಗಿ, ಹೈಸ್ಕೂಲ ಜೋಡಿ ಯಾರು ಗೆಳತಿ ಚಂದ ಕಾಣಾಗಿ. ಕರೆದರ ಕಣ್ಣ ಬಿದ್ದರ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ, ಗೆಳತಿ ಬಾಳ ಹಂಬಲ. ನನ್ನ ಪಾಡ ಏಳು ಹಳ್ಳನ ಆಗೈತಿ ನೀ ಹೊದ ಮ್ಯಾಗ. ನಡುವೂರಾಗ ಮಗನ ಸಕಡಿಲಿ ತರತನ ಬಿಡುತ್ತಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ನಿಮ್ಮಪ್ಪನಲ್ಲ, ನಿಮ್ಮಪ್ಪನಲ್ಲ, ಅಂಜಿಕೆ ನನಗಿಲ್ಲ. ಲಾ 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 ಲಾ.